ಆತ್ಮೀಯ ಪರಿಸರ ಪ್ರೇಮಿಗಳೇ ಮತ್ತು ನನ್ನ ಸ್ನೇಹಿತರೆ, ನಾವಿಂದು ಪಪಾಯ ಸಸಿಯನ್ನು ನಾಟಿ ಮಾಡ್ತಿದ್ದೇನೆ. ದಯಮೆ ದಯಮಾಡಿ ತಾವು ಕೂಡ ಪರಿಸರ ಬೆಳೆಸಬೇಕು, ಪರಿಸರ ಉಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಜೂನ್ ಜುಲೈ ತಿಂಗಳಲ್ಲಿ ಮಳೆಯಾಗಿರು ಮಳೆಯಾಗುವ ಸಂಭವತೆ ಅಧಿಕ ಇರುವುದರಿಂದ ಈ ಸಮಯದಲ್ಲಿ ನಾಟಿ ಮಾಡುವುದರಿಂದ, ಗಿಡಗಳನ್ನು ಹಚ್ಚುವುದರಿಂದ ಎಲ್ಲ ಗಿಡಗಳು ಬೆಳೆದು ಫಸಲು ನೀಡುತ್ತವೆ. ಎದೆಗೆ ಬಿದ್ದ ಅಕ್ಷರ, ನೆಲಕ್ಕೆ ಬಿದ್ದ ಬೀಜ, ನೀನು ಹಚ್ಚಿದ ಸಸಿ ಎಂದಾದರೂ ಒಂದು ದಿನ ಫಸಲು ಕೊಟ್ಟೇ ಕೊಡುತ್ತದೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಸಾಧ್ಯವಾದಷ್ಟು ಮಟ್ಟಿಗೆ ತಿಂಗಳಲ್ಲಿ ಒಂದು ಸಸಿಯನ್ನಾದರೂ ನಿಮ್ಮ ಮನೆಯ ಮುಂದೆ, ಶಾಲಾ ಕಾಲೇಜು, ಹೊಲಗಳಲ್ಲಿ, ಗದ್ದೆಗಳಲ್ಲಿ, ಇತರೆ ಧಾರ್ಮಿಕ ಸ್ಥಳಗಳಲ್ಲಿ ಅಥವಾ ನಿಮ್ಮ ಈಚೆ ಇರತಕ್ಕಂಥ ಸ್ಥಳಗಳಲ್ಲಿ ಅಥವಾ ಪ್ಲೇಸ್ಗಳಲ್ಲಿ ಈ ಥರ ಗಿಡಗಳನ್ನು ನಾಟಿ ಮಾಡುವುದರಿಂದ ಎಂದಾದರೂ ಒಂದು ದಿನ ಫಸಲು ಕೊಡ್ತವೆ ಮತ್ತು ಫಸಲು ಕೂಡ ಪರಿಸರ ಕೂಡ ಬೆಳೀತದೆ. ಇದರ ಮೂಲಕ ಪರಿಸರವನ್ನು ಬೆಳೆಸಿದಂತಾಗುತ್ತದೆ. ಇಷ್ಟೇ ಸುಲಭ. ತೆಗ್ಗು ತೆಗೀರಿ, ಸಸಿಯನ್ನು ನಾಟಿ ಮಾಡಿ, ಫಲವತ್ತಾದ ಮಣ್ಣನ್ನು ಹಾಕಿ, ಮುಗಿಯಿತು. ನನ್ನ ವಿರೂಪಾಕ್ಷಪ್ಪ ಪಲ್ಲೇದ್ ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೆ ಪ್ರೋತ್ಸಾಹ, ಪರಿಸರವನ್ನು ಬೆಳೆಸಲು ಪ್ರೋತ್ಸಾಹಿಸಿ. ಪರಿಸ ನಿಮ್ಮ ಆತ್ಮೀಯ ಪರಿಸರ ಸ್ನೇಹಿ ವಿರೂಪಾಕ್ಷಪ್ಪ ಪಲ್ಲೇದ್, ಗಿಣಿಗೇರ.